ಎಲ್ಲ ಕೆಲಸಗಳನ್ನು ಯಂತ್ರಗಳೇ ಮಾಡಿದ್ರೆ ಮನುಷ್ಯನ ಬದುಕೇನಾಗ್ಬೋದು? ಅಂದರೆ ಇಡೀ ಸಮಾಜವೇ ಕೈ ಬೆರಳಲ್ಲಿ ಪರದೆ ಎದುರುಗಡೆ ಬೆತ್ತಲಾಗ್ತಾ ಹೋಗೋದಿದೆಯಲ್ಲ, ಹಾಗಾದರೆ ನಮ್ಮ ಕಲ್ಚರ್ನ ನಾವು ಹೇಗೆ ಕಾಪಾಡ್ಕೋಬೇಕು? ಅದು ಹೆಚ್ಚು ಆ್ಯಂಡ್ರಾಯ್ಡ್ ಫೋನು ಇತ್ಯಾದಿಗಳೆಲ್ಲ ಬಂದಾಗ ಬೇರೆ ಥರಕ್ಕೆ ಬಳಕೆ ಆಗಿದ್ದೇ ಜಾಸ್ತಿ. ಮೋಸ ಆಗಿದ್ದನ್ನ ಪತ್ತೆ ಹಚ್ಚಕ್ಕೆ ಸಾಧ್ಯ ಆಗದೇ ಇರುವ ಮಟ್ಟಕ್ಕೆ ನಮ್ಮ ವಿಜ್ಞಾನ ಬೆಳೆದ್ರೆ, ತಂತ್ರಜ್ಞಾನ ಬೆಳೆದ್ರೆ, ಅದರ ಮೋಸಗಾರರು ಅದರ ಮೋಸಗಾರರಿಗೆ ಒಳಗಾಗುವವರು ನಾವೇ ಆಗಿರ್ತೀವಿ. ಈಗ ತಂತ್ರಜ್ಞಾನ ನಮಗೆ ಬೇಕು, ವಿಜ್ಞಾನ ನಮಗೆ ಬೇಕು. ಅವೆಲ್ಲ ಇಲ್ಲದೇ ಇದ್ರೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಜನಸಂಖ್ಯೆ ಜಾಸ್ತಿ ಆಗ್ತದೆ, ಸಮಾಜ ಬೇರೆ ಬೇರೆ ಥರದ ದೇಶಗಳ ಜೊತೆ ಒಂದು ಪೈಪೋಟಿಲಿ ಇರಬೇಕು, ಇವೆಲ್ಲವೂ ಸರಿ. ನೀವು ಈಗ ಎ ಐ ಬಂದಿದೆ, ನೀವು ಕಲ್ಪನೆ ಮಾಡ್ಕೊಳ್ಳಿ, ಎಲ್ಲ ಕೆಲಸಗಳನ್ನು ಯಂತ್ರಗಳೇ ಮಾಡಿದ್ರೆ ಮನುಷ್ಯನ ಬದುಕೇನಾಗ್ಬೋದು? ಪ್ರತಿಯೊಂದು ಏನಿಲ್ಲ, ಇವನು ಇರೋದು, ತಿನ್ನೋದು, ಆಮೇಲೆ ಸುಮ್ಮನೆ ನಿರ್ಲಿಪ್ತವಾಗಿರೋದು ಸಾಧ್ಯವ? ಅವನ ಆರೋಗ್ಯ ಸರಿ ಇಟ್ಕೊಳ್ಳೋದಕ್ಕೆ ಎಕ್ಸಸೈಸ್ ಮಾಡಬೇಕು, ಇತ್ಯಾದಿ ಇನ್ನೇನೋ ಮಾಡಬೇಕು ಚಟುವಟಿಕೆಗಳನ್ನು ಹೊರತುಪಡಿಸಿದ್ರೆ ಹಾಗೆ ಮನುಷ್ಯರನ್ನ ಬದುಕು ಇರೋದಕ್ಕೆ ಸಾಧ್ಯವ? ಈಗ ನಮಗೆ ನೋಡಿ, ಮೊಬೈಲೇ ಎಷ್ಟು ಅನಾಹುತ, ಅನುಕೂಲಗಳಿದ್ದಾವೆ, ಅನುಕೂಲ ಇಲ್ಲ ಅನ್ನೋ ಪ್ರಶ್ನೆ ಏನಿಲ್ಲ. ಆದರೆ ಅನಾನುಕೂಲಗಳ ಸಾಧ್ಯತೆಗಳ ಬಗ್ಗೆನೂ ನಾವು ಆಲೋಚನೆ ಮಾಡಬೇಕು. ಹದಿಹರೆಯದ ವಿದ್ಯಾರ್ಥಿಗಳು ಮೊಬೈಲ್ ಬಂದ ಆರಂಭದ ದಿನಗಳಲ್ಲಿ ಯಾವಾಗ ಆ್ಯಂಡ್ರಾಯ್ಡ್ ಫೋನು ಇತ್ಯಾದಿಗಳೆಲ್ಲ ಬಂದ್ವಲ್ಲ, ಕೀಪ್ಯಾಡ್ ಬಿಟ್ಟು ಎಲ್ಲವೂ ಜಗತ್ತಿನ ವಿದ್ಯಮಾನಗಳು ತಮ್ಮ ಕೈ ಎದುರುಗಡೆ ಬಂತು ಅಂದ ತಕ್ಷಣನೇ ಅವ್ರ ಮನಸ್ಸನ್ನ ಒಳ್ಳೇದ ಕಡೆಗೆ ಅವ್ರ ಮನಸ್ಸನ್ನ ಅದನ್ನ ಹರಿಬಿಟ್ಟು ಅದರ ಏನು ಒಳ್ಳೆ ವಿಷಯಗಳನ್ನ ತಗೊಳ್ಳೋದಕ್ಕಿಂತ ಅಡ್ಡ ಆಲೋಚನೆಗಳಿಗೆ ಅದು ಹೆಚ್ಚು ದುರ್ಬಳಕೆ ಆಯ್ತದನ್ನ ನಾವು ನೋಡ್ತೀವಿ. ಏನು ಆನ್ಲೈನ್ ಗೇಮಿಂಗ್ ಇರ್ಬೋದು, ಸೆಕ್ಸನ್ನ ಅದರಲ್ಲಿ ನೋಡೋದಿರ್ಬೋದು. ಅಂದರೆ ಇಡೀ ಸಮಾಜವೇ ಕೈ ಬೆರಳಲ್ಲಿ ಪರದೆ ಎದುರುಗಡೆ ಬೆತ್ತಲಾಗ್ತಾ ಹೋಗೋದಿದೆಯಲ್ಲ, ಹಾಗಾದರೆ ನಮ್ಮ ಕಲ್ಚರ್ನ ನಾವು ಹೇಗೆ ಕಾಪಾಡ್ಕೋಬೇಕು? ಯುವಜನತೆನ ಇದರಿಂದ ಹೇಗೆ ನಾವು ಉಳಿಸ್ಕೋಬೇಕು? ಅವರಿಗೆ ಇದರ ಬಳಕೆಯ ಇತಿಮಿತಿಗಳನ್ನು ಹೇಗೆ ಹೇಳೋದ್ರಲ್ಲಿ ವಿಫಲ ಆಗಿದ್ದೀವಿ? ಇವೆಲ್ಲವೂ ಕೂಡ ಭಾಳ ದೊಡ್ಡ ವಿಷಯಗಳು. ನೀವು ಹಾಸ್ಟೆಲ್ಗಳಲ್ಲಿ ಏನು ಶಿಕ್ಷಣಕ್ಕೆ ಆದ್ಯತೆ ಇರಬೇಕಾದ ಸಮಯದಲ್ಲಿ ವಿದ್ಯಾರ್ಥಿಗಳ ಪ್ರೈವೇಟ್ ಟೈಮ್ ಏನಿರ್ತದೆ ಅದು ಹೆಚ್ಚು ಆ್ಯಂಡ್ರಾಯ್ಡ್ ಫೋನು ಇತ್ಯಾದಿಗಳೆಲ್ಲ ಬಂದಾಗ ಬೇರೆ ಥರಕ್ಕೆ ಬಳಕೆ ಆಗಿದ್ದೇ ಜಾಸ್ತಿ. ಇತ್ತೀಚೆಗಂತೂ ಸೈಬರ್ ಕ್ರೈಮ್ಗಳ ಅಪರಾಧಗಳನ್ನು ನಾವು ಬೇಕಾದಷ್ಟು ನೋಡ್ತೀವಿ. ಎಲ್ಲಿ ನೋಡಿದ್ರೂ ಮೋಸ, ವಂಚನೆ. ಅಂದರೆ ಮೋಸ ಆಗಿದ್ದನ್ನ ಪತ್ತೆ ಹಚ್ಚಕ್ಕೆ ಸಾಧ್ಯ ಆಗದೇ ಇರುವ ಮಟ್ಟಕ್ಕೆ ನಮ್ಮ ವಿಜ್ಞಾನ ಬೆಳೆದ್ರೆ, ತಂತ್ರಜ್ಞಾನ ಬೆಳೆದ್ರೆ, ಅದರ ಮೋಸಗಾರರು ಅದರ ಮೋಸಗಾರರಿಗೆ ಒಳಗಾಗುವವರು ನಾವೇ ಆಗಿರ್ತೀವಿ. ಹಾಗಾಗಿ ವಿಜ್ಞಾನ, ತಂತ್ರಜ್ಞಾನ ಭಾಳ ಕಾಲದಲ್ಲಿತ್ತು. ನಿಮಗೆ ಹೇಗೆ ಅಂತ ಹೇಳಿದ್ರೆ ಇವೆಲ್ಲವೂ ಒಂದು ದೊಡ್ಡ ವಿಷಯವಾಗೇ ಹೋಗ್ತದೆ. ಈ ತಂತ್ರಜ್ಞಾನ ಬೇಕು ನಮಗೆ. ಎಲ್ಲೋ ಆಕಾಶದ ಮೇಲೆ ನಮ್ಮ ಗಗನಯಾತ್ರಿಗಳು ಹೋಗೋದು ಅವು ಇವು ಎಲ್ಲವೂ ಇದ್ರೂ ಕೂಡ ನಾವು ಎಲ್ಲೋ ನಮ್ಮ ಯುವಜನತೆನ ಈ ತಂತ್ರಜ್ಞಾನದ ಏನು ಸ್ವಲ್ಪ ಲೂಸ್ ಪೋಲಿಂದ ಅವ್ರನ್ನ ಕಾಪಾಡ್ಕೊಳ್ಳೋದು ಕಷ್ಟ ಆಗ್ತಾ ಇದೆ. ಆ ಕಷ್ಟಗಳಿಗೆ ಅವ್ರನ್ನ ನಾವು ಪ್ರೊಟೆಕ್ಟ್ ಮಾಡೋದು ಹೇಗೆ, ಅವ್ರನ್ನ ನಿಜವಾದ ಸಮಾಜ, ಸ್ವಸ್ಥ ಸಮಾಜದ ಕಡೆಗೆ ಬೇರೆ ಬೇರೆ ದಿಕ್ಕಲ್ಲಿ ಅವ್ರನ್ನ ತೆರೆದುಕೊಳ್ಳೋದು ಹೇಗೆ ಅನ್ನೋದನ್ನ ಕಲಿಸೋದು ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ಇವತ್ತು ನಾವು ಭಾಳ ಮುಖ್ಯವಾಗಿ ತಂತ್ರಜ್ಞಾನದ ಅಪಾಯಗಳಿಂದ ನಾವು ದೂರ ಸರಿಬೇಕಾದಂಥ ತುರ್ತಿದೆ. ತಂತ್ರಜ್ಞಾನ ಬೇಕು, ವಿಜ್ಞಾನ ಬೇಕು, ಆದರೆ ಅದರ ಅಪಾಯಗಳನ್ನು ನಾವು ಹೇಗೆ ಅವಾಯ್ಡ್ ಮಾಡಬೇಕು ಅನ್ನೋದನ್ನ ಭಾಳ ಬೇಗ ನಾವು ಅದನ್ನ ಪತ್ತೆ ಹಚ್ಕೊಂಡ್ರೆ ಹೆಚ್ಚು ಅನುಕೂಲ ಆಗುತ್ತೆ ಅಂತ ನನಗನ್ಸುತ್ತೆ.